ಇಲ್ಲಿ ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಈ ಕಾರ್ಯಕ್ರಮ ವೀಕ್ಷಿಸ್ತಿರೋ ಎಲ್ಲ ನಮಗೆ ಪ್ಲೀಸ್ ನಮಸ್ಕಾರ ನಾವು ಮಾರ್ಟಿನ್ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಏನೇನ್ ಆಯ್ತು ಅಂತ ಒಂದು ಬ್ರೀಫ್ ಮಾಡ್ಬಿಡ್ತೀನಿ ಫಸ್ಟ್ ವೋಟಿಂಗ್ ಅಂತ ಸ್ಟಾರ್ಟ್ ಮಾಡ್ತೀವಿ ಯಾವ ಕಂಟೆಂಟ್ ರಿಲೀಸ್ ಮಾಡಬೇಕು ಅಂತ ಅನ್ಕೋದ ಸೊ ನಾಳೆ ಆಪ್ಷನ್ ಕೊಟ್ವಿ ಸೊ ಅರವತ್ತ ಎರಡು ಲಕ್ಷ ಜನ ನಮ್ಗೆ ಓಟ್ ಬಂತು ಸೊ ಅದರಲ್ಲಿ ಸರಿಸುಮಾರು ಒಂದು ಇಪ್ಪತ್ತೆಂಟು ಲಕ್ಷದ ಅರವತ್ತು ಸಾವಿರ ಓಟ್ ಟ್ರೈಲರ್ ಬಂದಿದೆ ಅಂತ ಬಂತು ಸೊ ಈಗ ನಮ್ಮ ಟಿಯ ನಾವು ವಾಸಿ ಟ್ರೈಲರ್ ಒಂದು ಹಿಡಿಯಿದೆ ಸೊ ಇದೆ ಐದನೇ ತಾರೀಕು ಮುಂಬೈಯಲ್ಲಿ ಸಂಜೆ ಐದು ಗಂಟೆ ಐವತ್ತೈದು ನಿಮಿಷಕ್ಕೆ ಮಾರ್ಟಿನ್ ಚಿತ್ರದ ಟ್ರೈಲರ್ ಬಿಡುಗಡೆ ಆಗ್ತಿದೆ ವಿಶೇಷ ಏನು ಅಹ್ ಟೀಮ್ ಜೊತೆ ಡಿಸೈಡ್ ಮಾಡಿದಾಗ ಫಸ್ಟ್ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟಿಂಗ್ ಇಂಡಿಯಾ ನಾವು ಮಾಡಲೇಬೇಕು ಅಂತ ಎಲ್ಲರೂ ಒಂದು ಟೀಮ್ ಕೂತ್ಕೊಂಡಾಗ ಇದನ್ನ ಸತಲ್ವ್ ಮಾಡಿದ್ರು ನಮ್ಮ ಪ್ರೊಡ್ಯೂಸರ್ ಅಂತ ಹೇಳದಕ್ಕೆ ಇಷ್ಟಪಡ್ತಾನೆ ಯಾಕಂದ್ರೆ ವೀಸಾಗೆಲ್ಲ ತುಂಬಾ ಪ್ರಾಬ್ಲಮ್ಸ್ ಇತ್ತು ಸೊ ನಮ್ಮ ಚೀಫ್ ಮಿನಿಸ್ಟರ್ ಸಹಾಯದಿಂದ ಇಲ್ಲಿಂದ ಲೆಟರ್ ಎಲ್ಲ ತಗೊಂಡೋಗಿ ಅಲ್ಲಿ ಮಹಾರಾಷ್ಟ್ರ ಅವ್ರ ಹತ್ರ ಎಲ್ಲ ಪರ್ಮಿಷನ್ ತಗೋಬೇಕು ಸೊ ಇಪ್ಪತ್ತೊಂಬತ್ತನೇ ತಾರೀಕು ಮಾಡಬೇಕಾಗಿತ್ತು ವೀಸಾ ಪ್ರಾಬ್ಲಮ್ ಆಗಿರೋದ್ರಿಂದ ಒಂದು ವಾರ ಮುಂದಕ್ಕ ಸೊ ಐದನೇ ತಾರೀಕು ಪ್ರೆಸಿಡೆಂಟ್ ನಡೀತಾ ಸರಿ ಸುಮಾರು ಒಂದು ಇಪ್ಪತ್ತೊಂದು ಕಂಟ್ರೀಸ್ ಇಂದ ರಿಪೋರ್ಟರ್ಸ್ ಬರ್ತಾ ಇದ್ದಾರೆ ಈಜಿಪ್ಟ ದುಬೈ ಓಮನ್ ಯುನೈಟೆಡ್ ಕಿಂಗ್ಡಮ್ ಕೆನಡಾ ಸೌತ್ ಆಫ್ರಿಕಾ ಜಪಾನ್ ಕೊರಿಯಾ ರಷ್ಯನ್ ಯು ಎಸ್ ಎ ಚೈನಾ ಹಾಂಗ್ಕಾಂಗ್ ಮಲೇಷಿಯಾ ಸಿಂಗಾಪುರ್ ವಿಯೆಟ್ನಾಂ ಥೈಲ್ಯಾಂಡ್ ಇಂಡೋನೇಷ್ಯಾ ಬಾಂಗ್ಲಾದೇಶ್ ಕೊಲಂಬಿಯಾ ಸೊ ಈ ತರ ಸಾಕಷ್ಟು ಜನ ರಿಪೋರ್ಟರ್ಸ್ ಬರ್ತಾ ಇದ್ರೆ ಅಂಡ್ ನಮ್ಮ ಕರ್ನಾಟಕದಿಂದನೋ ಬರ್ತಾ ಇದ್ರೆ ತಮಿಳ್ನಾಡು ಏನ್ ಮಾಡ್ತಾ ಇದ್ವಿ ಅದ್ರ ಜೊತೆಗೆ ನಾವು ಇಂಟರ್ನ್ಯಾಷನಲ್ ಲೆವೆಲ್ ರಿಪೋರ್ಟರ್ಸ್ ಕ್ಲಬ್ ಮಾಡಿ ಮತ್ತು ದೊಡ್ಡದಾಗಿ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ ಬಾಟಮ್ ಇಸ್ ಟು ರೀಚ್ ಔಟ್ ಪೀಪಲ್ ನಾವು ರೀಚ್ ಆಗಬೇಕು ಎಲ್ಲ ಕಡೆ ಅನ್ನೋದು ಒಂದು ತಿಂ ಮತ್ತು ಏನಾದ್ರು ಇನ್ನೋವೇಟಿವ್ ಆಗಿ ಮಾಡಬೇಕು ಅನ್ನೋದ್ ಒಂದು ಪ್ರಯತ್ನ ಪ್ರತಿಯೊಂದ ಕೇಂದ್ರನು ಬೆಂಬಲಿತೀರ ಅಂತ ನಂಬಿದ್ದೀವಿ ಸೊ ಐದನೇ ತಾರೀಕು ನಿಮ್ಗೆ ವಿಟ್ನೆಸ್ ಮಾಡುವುದು ನಮ್ಮ ಮಾಡಿ ಚಿತ್ರದ ಟ್ರೈಲರ್ ಹೇಗಿರುತ್ತೆ ಅಂತ ನಾಲ್ಕನೇ ತಾರೀಕು ನನ್ನ ರಿಕ್ವೆಸ್ಟ್ ಇದ್ದಿದ್ದು ಫಸ್ಟ್ ಟೈಮ್ ಕನ್ನಡದಲ್ಲಿ ತೋರಿಸ್ಬೇಕು ಅಂತ ಸೊ ನಮ್ಮ ವಿರೇಜ್ ಥಿಯೇಟರ್ ಅಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ಶೋ ಇರುತ್ತೆ ಬುಕ್ ಮೈ ಶೋಲಿ ನಮ್ಗೆ ಎರಡನೇ ತಾರೀಕಿಂದ ಟಿಕೆಟ್ಸ್ ಅವೈಲೇಬಲ್ ಇರುತ್ತೆ সোমটে এছোমটে তাইকে সমচে. ক্যাহনে. এক্য্য়ডে হটকোয়ে ম্য়াই.